ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ಇವತ್ತು ನಾನು ನಿಮ್ಮನ್ನೆಲ್ಲ ಮೈಸೂರು ಝೂಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿನ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ನಾವು ಝೂನ ಎಂಟರ್ ಆದರೆ, ಎಂಟರ್ ಆದ ತಕ್ಷಣವೇ ರೈಟ್ ಸೈಡಲ್ಲಿ ನಮಗೆ ಒಂದು ಕೌಂಟರ್ ಸಿಗತ್ತೆ, ಅದೇ ಲಗೇಜ್ ಕೌಂಟರ್. ನೀವೇನಾದರೂ ಲಗೇಜ್ಗಳನ್ನು ತಂದಿದ್ದರೆ ನೀವು ಅಲ್ಲಿ ಲಗೇಜ್ಗಳನ್ನು ಇಡ್ಬೋದು. ಹಾಗೆ ಸ್ವಲ್ಪ ಮುಂದೆ ಹೋದರೆ ಒಂದು ಅಂಡರ್ಗ್ರೌಂಡ್ ಸಿಗತ್ತೆ, ಅಲ್ಲಿಂದ ನಾವು ಝೂಕ್ಕೆ ಎಂಟ್ರಿ ಆಗ್ತೀವಿ. ಮೊದಲೆಲ್ಲ ಹೀಗಿರಲಿಲ್ಲ, ಮೊದಲು ಈ ಮೇನ್ ಗೇಟಿಂದನೇ ಬಿಡ್ತಾಯಿದ್ರು, ಆದರೆ ಇವಾಗ ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಇಲ್ಲಿಗೆ ಬಂದಾದಮೇಲೆ ನಾವು ಝೂ ಎಂಟ್ರಿ ಟಿಕೆಟ್ ತೊಗೊಬೇಕು. ಇಲ್ಲಿ ಅಡಲ್ಟಿಗೆ 120 rupees and 6 to 12 years ಮಕ್ಕಳಿಗೆ 60 ರುಪೀಸ್ ಚಾರ್ಜಸ್ ಇದೆ. ಹಾಗೆ ನೀವು ಕ್ಯಾಮ್ರಾ ಏನಾದ್ರು ತೊಗೊಂಡು ಹೋಗ್ತೀನಿ ಅಂದರೆ ಅದಕ್ಕೂ ಕೂಡ ಚಾರ್ಜಸ್ ಇದೆ. ಆ ಟಿಕೆಟನ್ನು ನೀವು ಇಲ್ಲೇ ತೊಗೊಂಡು ಹೋಗಬೇಕಾಗತ್ತೆ. ನಾವು ಸಂಡೇ ಬಂದಿದ್ವಿ, ತುಂಬ ರಶ್ ಇತ್ತು. ವೀಕೆಂಡ್ಗಳಲ್ಲಿ ತುಂಬ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಪರವಾಗಿಲ್ಲ. Mysore zoo area 250 acres ಇದೆ. ವಾಕಿಂಗ್ ಡಿಸ್ಟೆನ್ಸ್ ಬಂದು ಆಲ್ಮೋಸ್ಟ್ 3 to 4 kilometres ಆಗುತ್ತೆ. ವಾಕ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಆಪ್ಷನ್ನು ಕೂಡ ಇದೆ. ಹಾಗೆ ಇಲ್ಲಿ ಅಲ್ಲಲ್ಲಿ ವಾಶ್ರೂಮ್ ಫೆಸಿಲಿಟಿ ಇದೆ, ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇದೆ. ಹಾಗೆ ಸುಸ್ತಾದರೆ ಕುತ್ಕೊಳ್ಳೋದಕ್ಕೆ ಕೆಲವೊಂದು ರೆಸ್ಟ್ ಸ್ಟಾಪ್ಗಳನ್ನು ಕೂಡ ಮಾಡಿಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ನಾವು ಬರ್ಡ್ಸ್ಗಳನ್ನು ನೋಡ್ಬೋದು. ಎಲ್ಲ ರೀತಿಯ ಬರ್ಡ್ಸ್ಗಳು ನಮಗೆ ಮೊದಲೇ ಸಿಗತ್ತೆ.
ಬರ್ಡ್ಸ್ನೆಲ್ಲ ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಪಕ್ಷಿಗಳು ತುಂಬ ಚೆನ್ನಾಗಿದ್ದಾವೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದಂದರೆ ಪ್ಯಾರಟು ತುಂಬ ಚೆನ್ನಾಗಿದೆ. ಹಾಗೆ ಲವ್ ಬರ್ಡ್ಸು ತುಂಬ ಚೆನ್ನಾಗಿದೆ. ಇದನ್ನು ನೋಡ್ತಾ ಇದ್ದರೆ ನಮ್ಗೆ ಒಂದು ರೀತಿ ಖುಷಿ ಆಗತ್ತೆ, ಒಂದು ರೀತಿ ಬೇಜಾರಾಗತ್ತೆ. ಪ್ರಾಣಿ ಪಕ್ಷಿಗಳ ಸ್ವಾತಂತ್ರ್ಯವನ್ನು ನಾವು ಕಿತ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲದನ್ನು ಪಂಜರದಲ್ಲಿ ಹಾಕಿ ಕೂಡ ಹಾಕಿದ್ದೀವಲ್ಲ ಅಂತ ತುಂಬ ಬೇಜಾರಾಗತ್ತೆ. ಇಲ್ಲಿಗೆ ಬರ್ಡ್ ಡಿವಿಷನ್ ಮುಗೀತು. ಇದಾದಮೇಲೆ ನಮಗೆ ಜುಟ್ಟಿನ ಕೆಪುಚಿನ್ ಅಂತ ಒಂದು ಪ್ರಾಣಿ ಸಿಗತ್ತೆ. ಇದಾದಮೇಲೆ ನಮಗೆ ಸಿಗೋದೇ ಮಾಂಸಾಹಾರಿಗಳ ವಲಯ ಅಂತ. ಇಲ್ಲಿ ನಮಗೆ ಚಿರತೆ,
ಹುಲಿ, ಸಿಂಹಗಳನ್ನು ಇಲ್ಲಿ ನೋಡ್ಬೋದು.
ನೋಡಿ, ಆರಾಮಾಗಿ ಫುಡ್ಡನ್ನ ತಿಂದ್ಕೊಂಡು ಬಿಸಿಲು ಕಾಯಿಸ್ತಾ ಹೇಗೆ ಮಲ್ಕೊಂಡಿದ್ದಾವೆ ಅಂತ. ಇಲ್ಲಿ 3 ಚಿರತೆ ಇದೆ. ನೆಕ್ಸ್ಟ್ ನಾವು ನೋಡೋದು ಇಂಡಿಯನ್ ನ್ಯಾಷನಲ್ ಎನಿಮಲ್, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಟೈಗರ್, ಹುಲಿ. ನೋಡಿ, ನಮ್ಮ ರಾಷ್ಟ್ರೀಯ ಪ್ರಾಣಿ ಎಲ್ಲಿದೆ ಅಂತ ಹುಡುಕಬೇಕು, ದೂರದಲ್ಲೆಲ್ಲೋ ಇದೆ. ಆರಾಮಾಗಿ ಮಲಗಿತ್ತದು ನೋಡಿ, ಇಲ್ಲೊಂದು ಮಲಗಿದೆ. ಹಾಗೆ ಇನ್ನೊಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದೆ, ಅದನ್ನು ತೋರಿಸ್ತೀನಿ.
ಟೈಗರ್ ಟೆರಿಟರಿ ಆದಮೇಲೆ ನಮ್ಗೆ ಸಿಗೋದು ಲಯನ್ ಟೆರಿಟರಿ. ಇಲ್ಲಿ ನಾವು ಆಫ್ರಿಕನ್ ಲಯನ್ ಮತ್ತು ಇಂಡಿಯನ್ ಲಯನ್ಗಳನ್ನು ನೋಡಬಹುದು. ಝೂನ ನಾನು ಎರಡು ಪಾರ್ಟಾಗಿ ವಿಡಿಯೋ ಮಾಡಿದ್ದೀನಿ, ಯಾಕಂದರೆ ಒಂದೇ ಪಾರ್ಟಲ್ಲಿ ತೋರಿಸೋಕ್ಕೆ ಕಷ್ಟ ಆಗುತ್ತೆ ಅಂತ. ನಾನು ಫಸ್ಟ್ ಪಾರ್ಟಲ್ಲಿ ಲಯನ್ವರೆಗೂ ಕವರ್ ಮಾಡಿದ್ದೀನಿ, ಸೆಕೆಂಡ್ ಪಾರ್ಟಲ್ಲಿ ಉಳಿದಿರೋದನ್ನು ಕವರ್ ಮಾಡ್ತೀನಿ. ತುಂಬ ಚೆನ್ನಾಗಿ ನಮಗೆ ಲಯನ್ನ ನೋಡೋಕ್ಕೆ ಸಿಕ್ತು. ಚೆನ್ನಾಗಿ ಬಿಸಿಲು ಕಾಯಿಸ್ತಾ ಕೂತ್ಕೊಂಡಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye bye, take care.